ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪಾಠ ಎಮ್ಮ ಮನೆಯ ಅಂಗಳದಿ, ಇದನ್ನು ಬರೆದವರು ಶ್ರೀನಿಧಿ ಡಿಎಸ್. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಸ್ಟೂಡೆಂಟ್ಸ್. ಕೃತಿಕಾರರ ಪರಿಚಯ. ಶ್ರೀನಿಧಿ ಡಿಎಸ್ dakshinakannada ಜಿಲ್ಲೆಯ kinnigoli ಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಜನಿಸಿದರು. ವೃತ್ತಿಯಿಂದ ಚಲನಚಿತ್ರ ಧಾರಾವಾಹಿ ಬರಹಗಾರರು. ಹೂವುಹೆಕ್ಕುವಸಮಯ ಇವರ ಕವನ ಸಂಕಲನ. ತೂಗುಮಂಚದಲ್ಲಿಕೂತು ಲಲಿತ ಪ್ರಬಂಧಗಳ ಸಂಕಲನ. ಅಂಕಣಕಾರರು, ಲೇಖಕರಾಗಿಯೂ ಪ್ರಸಿದ್ಧರಾಗಿರುವರು. ಇವರು ನಾಡಿನ ಪ್ರಸಿದ್ಧ ಟಿ ವಿ ವಾಹಿನಿಗಳಲ್ಲಿ, ಅಂದರೆ ಟಿ ವಿ ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಈ ಲಲಿತ ಪ್ರಬಂಧವನ್ನು ಇವರ ತೂಗುಮಂಚದಲ್ಲಿಕೂತು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಲಲಿತ ಪ್ರಬಂಧದ ಆಶಯನ ತಿಳ್ಕೊಳ್ಳೋಣ ಮಕ್ಕಳ. ಪ್ರಬಂಧದ ಆಶಯ: ಲೇಖಕರು ಇಲ್ಲಿ ತನ್ನ ಬಾಲ್ಯದ ದಿನಗಳನ್ನು ನೆನಪಿಸಿಕೊಳ್ಳುವ ಮೂಲಕ Angala ಎಂಬ ಮನೆಯ ಭಾಗದ ಹಲವು ಆಯಾಮಗಳನ್ನು ತೆರೆದಿಟ್ಟಿದ್ದಾರೆ. ಅಂಗಳವೆಂಬುದು ಮನೆಯ ಮುಂದಣ ಭಾಗ. ಹಳ್ಳಿಗಳಲ್ಲಿ ಪ್ರತಿ ಮನೆಗೂ ಮುಂದೆ ಅಂಗಳವಿರುವುದು ಸಾಮಾನ್ಯ. ದೊಡ್ಡ ಮನೆತನಗಳಾದರೆ ಅಂಗಳವೂ ದೊಡ್ಡದು. ಈ ಅಂಗಳವು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತದೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ, ಮನೆಯವರಿಂದ ಹಿಡಿದು ಗದ್ದೆ ಕೆಲಸ ಮಾಡಲು ಬಂದ ಹೆಂಗಸರವರೆಗೆ, ಮದುವೆಯಿಂದ ಹಿಡಿದು ಮರಣದ ಸೂತಕದವರೆಗೆ Angala ಹಲವು ಪಾತ್ರಗಳನ್ನು ಅಭಿನಯಿಸುತ್ತದೆ. ಅಂಗಳಕ್ಕೆ ಸಂಬಂಧಿಸಿದ ಹಲವು ಸಂಗತಿಗಳನ್ನು ತಿಳಿಸುತ್ತಲೇ ಬರಹವು ಭೂತಕಾಲದಿಂದ ವರ್ತಮಾನ ಕಾಲಕ್ಕೆ ಬಂದು ನಿಲ್ಲುತ್ತದೆ. ಹಿಂದಿನ ಕಾಲದ ಅಂಗಳದ ವೈಭವವನ್ನು ನೆನೆಯುವ ಲೇಖಕರು ಈಗಿನ ಅಂಗಳದ ಹೊಸ ರೂಪವನ್ನು ಯಾವುದೇ ವಿಷಾದವಿಲ್ಲದೆ ಸ್ವೀಕರಿಸುವ ಮೂಲಕ ತಮ್ಮ ಬರಹವನ್ನು ಮುಗಿಸುತ್ತಾರೆ. ಹಾಗಾದರೆ ಏನು ಲಲಿತ ಪ್ರಬಂಧ ಅಂದರೆ, ಲಲಿತ ಪ್ರಬಂಧದ ಪ್ರಕಾರ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸಾಹಿತ್ಯದಲ್ಲಿ ಲಲಿತ ಪ್ರಬಂಧವೆಂಬುದು ಒಂದು ಪ್ರಕಾರ. ಈ ಲಲಿತ ಪ್ರಬಂಧ ಅಂದರೆ ಯಾವುದಾದರೂ ಒಂದು ವಿಷಯವನ್ನು ಆರಿಸಿಕೊಂಡು ಪ್ರಬಂಧಕಾರ ಅದನ್ನು ಬೆಳೆಸುತ್ತಾ ಹೋಗುತ್ತಾನೆ. ಒಂದೇ ವಿಷಯದ ಹಲವು ಮಗ್ಗುಲುಗಳಲ್ಲಿ ನೋಡುತ್ತಾ, ವಿಮರ್ಶಿಸುತ್ತಾ, ಓದುಗನಿಗೆ ತೋರಿಸುತ್ತಾ ಮುಂದುವರಿಯುತ್ತಾನೆ. ಲಲಿತ ಪ್ರಬಂಧವು ಗದ್ಯವಾಗಿದ್ದರೂ ಪದ್ಯದ ಕಾವ್ಯಗಂಧಿ ಗುಣವನ್ನು ಪಡೆದಿರುತ್ತದೆ. ಇದು ಗದ್ಯ ಅಂದರೆ ಲೆಸನ್ ಆಗಿರೂ ಸಹ ಪಯಂ ಪದ್ಯದ ಕಾವ್ಯದ ಒಂದು ಗುಣವನ್ನು ಪಡೆದಿರುತ್ತದೆ. ಒಂದು ಒಳ್ಳೆಯ ಲಲಿತ ಪ್ರಬಂಧವನ್ನು ಓದಿದಾಗ ಒಳ್ಳೆಯ ಕಾವ್ಯವನ್ನು ಓದಿದ ಅನುಭವವೇ ಆಗುತ್ತದೆ. ಓದುಗನಿಗೆ ಹಿತವಾದ ಅನುಭವವನ್ನು ಕೊಡುವುದು, ಅವನ ಭಾವಕೋಶವನ್ನು ವಿಸ್ತರಿಸುವುದು, ಮನಸ್ಸಿಗೆ ಉಲ್ಲಾಸ ಸಂತೋಷಗಳನ್ನು ಕೊಡುವುದು ಲಲಿತ ಪ್ರಬಂಧದ ಆಶಯ. ಲಲಿತ ಪ್ರಬಂಧದ ಮುಖ್ಯ ಆಶಯ ಮನಸ್ಸಿಗೆ ಉಲ್ಲಾಸ ಅಂದರೆ ಸಂತೋಷ, ಉತ್ಸಾಹ, ಆಸಕ್ತಿಗಳನ್ನು ಮೂಡಿಸಿ ಸಂತೋಷಗಳನ್ನು ಕೊಡುವುದು ಲಲಿತ ಪ್ರಬಂಧದ ಆಶಯ.
ಎಮ್ಮ ಮನೆಯಂಗಳದಿ ಶ್ರೀನಿಧಿ ಡಿಎಸ್ ಪಾಠ ಪ್ರವೇಶಪುರನ. ಮನುಷ್ಯನು ವಯಸ್ಸಾದಂತೆಲ್ಲ ತನ್ನ ಬಾಲ್ಯವನ್ನು ನೆನಪಿಸಿಕೊಳ್ಳತೊಡಗುತ್ತಾನೆ. ಬಾಲ್ಯಕಾಲದಲ್ಲಿ ಆಡುತ್ತಿದ್ದ ಆಟಗಳು, ಆಗ ಸಿಗುತ್ತಿದ್ದ ಸ್ವಾತಂತ್ರ್ಯ, ಅಜ್ಜಿ ಮನೆಯಲ್ಲಿ ಸಿಗುತ್ತಿದ್ದ ಸ್ವಚ್ಛಂದತೆ, ಇವೆಲ್ಲ ಮತ್ತೆಂದೂ ಆತನ ಜೀವನದಲ್ಲಿ ಮರಳಿ ಬಾರವು. ಪ್ರಸ್ತುತ ಪ್ರಬಂಧವು ಬಾಲ್ಯಕಾಲದ ಆ ಮಧುರ ನೆನಪುಗಳನ್ನು ಮೆಲುಕು ಹಾಕುತ್ತದೆ. ಕನ್ನಡ ಸಾಹಿತ್ಯದಲ್ಲಿ ಲಲಿತ ಪ್ರಬಂಧ ಎಂಬುದು ಒಂದು ಸಾಹಿತ್ಯ ಪ್ರಕಾರ. ಇದರಲ್ಲಿ ಯಾವುದಾದರೂ ಒಂದು ವಿಷಯವನ್ನು ಆರಿಸಿಕೊಂಡು ಲೇಖಕರು ವಿಸ್ತರಿಸುತ್ತಾ ಹೋಗುತ್ತಾರೆ. ಹಾಗೆ ವಿಸ್ತರಿಸುವಾಗ ವೈಯಕ್ತಿಕ ಅನುಭವಗಳು ಅಂದರೆ ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸ್ ಅಂತೀವಲ್ಲ, ಅದು ಅಭಿಪ್ರಾಯಗಳು, ಒಪಿನಿಯನ್ ಕೂಡ ಸೇರಿಕೊಳ್ಳಬಹುದು. ಲಲಿತ ಪ್ರಬಂಧದ ಭಾಷೆ ನೌರಾಗಿರುತ್ತದೆ. ಲಲಿತ ಪ್ರಬಂಧವನ್ನು ಓದಿದಾಗ ಓದುಗನ ಮನಸ್ಸಿನಲ್ಲಿ ಒಂದು ಹಿತಕರವಾದ ಭಾವನೆ ಹುಟ್ಟಬೇಕು. ಆತನ ಮನಸ್ಸು ಕಲ್ಪನೆಗಳಲ್ಲಿ ತೇಲಾಡಬೇಕು. ಪ್ರಸ್ತುತ ಪ್ರಬಂಧದಲ್ಲಿ ಅಜ್ಜಿ ಮನೆಯ ಅಂಗಳದ ಬಗ್ಗೆ ಲೇಖಕರು ನೌರಾದ ಭಾಷೆಯಲ್ಲಿ ತಮ್ಮ ಲಹರಿಯನ್ನು ಹರಿಸಿದ್ದಾರೆ. ನೋಡಿ, ನೌರಾದ, ಹಾಸ್ಯಮಯವಾದ, ಮೃದುವಾದ ಭಾಷೆಯಲ್ಲಿ ತಮ್ಮ ಅನುಭವಗಳನ್ನು ಹೇಳ್ತಾ ಇದ್ದಾರೆ ಶ್ರೀನಿಧಿ ಡಿಎಸ್ ರವರು. ಅಂಗಳ, ಮನೆ ಅಂಗಳ ನೀವೆಲ್ಲ ನೋಡಿದಿರಲ್ಲ, ಹಳ್ಳಿ ಕಡೆ ದೊಡ್ಡ ದೊಡ್ಡ ಮನೆಯ ಥರ ಅಂಗಳ ಇರುತ್ತೆ, ಚಿಕ್ಕ ಮನೆಗಳಲ್ಲೂ ಅಂಗಳಗಳು ಇರ್ತವೆ. ಅಂಗಳ ಅನ್ನುವ ಪುಟ್ಟ ಜಾಗ ವೈವಿಧ್ಯಮಯ ವಿಷಯಗಳ ಆಶ್ರಯದ ತಾಣ. ಮನೆಗೂ ಹೊರ ಪ್ರಪಂಚಕ್ಕಿರುವ ಸುಂದರ ಕೊಂಡಿ. ಅಂಗಳ ಮನೆಯೆಂಬ ಆಶ್ರಯದಿಂದ ಜಗತ್ತೆಂಬ ಜಾಲಕ್ಕೆ ಕಾಲಿಡಬೇಕೆಂದರೆ ಮೊದಲು ಮೀರಬೇಕಾದ್ದು ಅಂಗಳವನ್ನೇ. ಒಳಗೆ ಕಾಲಿಡುವವನಿಗೂ ಎಲ್ಲ ಕೊಳೆಯನ್ನು ಕೊಡವಿ ಸಾಗಲು, ಹೊರಗೆ ನಡೆಯುವವನಿಗೆ ಎಲ್ಲ ಸರಿಯಾಗಿದೆ ಎಂದು ನೋಡಿಕೊಳ್ಳಲು ಅಂಗಳವೇ ಜಾಗ. ಮೊದಲು ಕತ್ತಲಾಗುವುದು ಮನೆಯೊಳಕ್ಕಾದರೆ ಮೊದಲು ಬೆಳಕಾಗುವುದು ಅಂಗಳಕ್ಕೆ. ಹುಟ್ಟಿನ ಸಂಭ್ರಮಕ್ಕೆ ಒಳಮನೆ ಸಾಕ್ಷಿಯಾದರೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ. ಒಳಗೆ ಯಾರು ಹೇಗೋ ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಆಳು ಅರಸನು ಜೊತೆಗೆ ನಿಂತು ಮಾತನಾಡಲು ಅಂಗಳದಲ್ಲಿ ಮಾತ್ರ ಸಾಧ್ಯ. ಮನೆಯೇ ಮೊದಲ ಪಾಠಶಾಲೆಯಾದರೆ ಅಂಗಳವೇ ಮೊದಲ ಮೈದಾನ. ನೋಡಿ, ಇಲ್ಲಿ ಅಂಗಳದ ಬಗ್ಗೆ ಹೇಳ್ತಾ ಇದ್ದಾರೆ ಶ್ರೀನಿಧಿಯವರು. ಅದೊಂದು ಪುಟ್ಟ ಜಾಗ ಆಗಿರುತ್ತೆ ಮನೆ ಹತ್ರ. ವೈವಿಧ್ಯಮಯದ ವಿಷಯಗಳ ಆಶ್ರಯ ತಾಣ. ಆಶ್ರಯ ತಾಣ, ತಾಣ ಅಂದರೆ ಆಶ್ರಯ ಪ್ಲೇಸ್, ತಾಣ ಆಶ್ರಯ ತಾಣ, ಆಶ್ರಯವನ್ನು ಕೊಡುವಂಥ ಸ್ಥಳ. ಮನೆ ಮತ್ತು ಹೊರ ಪ್ರಪಂಚಕ್ಕೆ ಇರುವ ಒಂದು ಸುಂದರವಾದ ಒಂದು ಕೊಂಡಿಯಾಗಿ ಕೆಲಸ ಮಾಡುತ್ತೆ ಅಂಗಳ. ಮನೆಯ ಆಶ್ರಯದಿಂದ ಜಗತ್ತೆಂಬ ಜಾಲ, ಇಡೀ ಪ್ರಪಂಚದ ಜಾಲಕ್ಕೆ ಕಾಲಿಡಬೇಕಾದ್ರೆ ಮೊದಲು ನಾವು ಹೋಗ್ಬೇಕಾಗಿರೋದು ಅಂಗಳವನ್ನೇ. ಒಳಗೆ ಕಾಲಿಡುವವನು ಎಲ್ಲ ಕೊಳೆಯನ್ನು ತೆಗೆದು ಹೊರಗೆ ನಡೆಯುವವನಿಗೂ ಎಲ್ಲ ಸರಿಯಾಗೂ ಎಂದು ನೋಡಿಕೊಳ್ಳಲು ಅಂಗಳವೇ ಜಾಗ ಅಂತ ಲೇಖಕರು ಹೇಳ್ತಿದ್ರು. ಮೊದಲು ಕತ್ಲಾಗುವುದು ಮನೆಯೊಳಗಾದರೆ ಮೊದಲು ಬೆಳಕಾಗುವುದು ಅಂಗಳಕ್ಕೆ.
ಹುಟ್ಟಿನ ಸಂಭ್ರಮ, ಮಗು ಹುಟ್ಟುತ್ತಲ್ಲ ಅದಕ್ಕೆ ಸಾಕ್ಷಿ ಆಗೋದು ಒಳಮನೆ ಆದರೆ, ಸಾವಿನ ಸೂತಕ, ಸತ್ತೋದಾಗ ಸೂತಕ ಬರುತ್ತಲ್ಲ ಅದು ಹೆಣವನ್ನು ಸತ್ತ ಹೆಣವನ್ನು ಅಂಗಳದ ಮುಂದೆ ಹಾಕ್ತಾರೆ ಅಷ್ಟೇ ಅಂತ ಹೇಳ್ತಾರೆ. ಒಳಗೆ ಯಾರು ಹೇಗೋ ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಒಳಗಾದರೆ ಯಾರಿದ್ದಾರೋ ಏನೋ ಅನ್ನೋದು ಗೊತ್ತಾಗಲ್ಲ, ಆದರೆ ಅಂಗಳದಲ್ಲಿ ಎಲ್ಲರೂ ಸಮಾನೇ. ಆಳು ಮತ್ತು ಅರಸನು ಜೊತೆಗೆ ನಿಂತು ಮಾತನಾಡೋದಕ್ಕೂ ಸಹ Angala ಸಾಕ್ಷಿ ಆಗುತ್ತೆ. ನೋಡಿ, ಇಲ್ಲಿ ಒಂದು ವಾಕ್ಯನ ಹೇಳಿದರೆ, ಮನೆಯೇ ಮೊದಲ ಪಾಠಶಾಲೆಯಾದರೆ ಅಂಗಳವೇ ಮೊದಲ ಮೈದಾನ. ನೋಡಿ, ಮನೆ ಮೊದಲ ಒಂದು ಸ್ಕೂಲ್ ಪಾಠಶಾಲೆ ಆದರೆ Angala ಮೊದಲ ಮೈದಾನ. ವಿಶೇಷವಾದ ವಾಕ್ಯವನ್ನು ಬಳಸಿದರೆ ಇಲ್ಲಿ ಲೇಖಕರು. ಮುಂದುವರೆದು, ಬೇಸಿಗೆಯ ನನ್ನ ಅಜ್ಜನ ಮನೆಯ ಸಕಲ ಆಟಗಳಿಗೂ ಅಂಗಳವೇ ಹೆಡ್ ಆಫೀಸ್ ಆಗಿತ್ತು. ಕಣ್ಣು ಮುಚ್ಚಾಲೆಯಿಂದ ತೊಡಗಿ ಕಂಬಾಟದವರೆಗೂ ಅಂಗಳವೇ ನಮ್ಮ ಆಡಂಬಲ. ನಮ್ಮ ಕೈಯ ನುಣುಪೆಲ್ಲ ಈ ಐಸ್ ಪೈಸ್ ಆಡುವ ಕಂಬಗಳಿಗೆ ಮೆತ್ತಿಕೊಂಡು ಕಂಬಗಳ ಒರಟೆಲ್ಲ ನಮ್ಮ ಕೈಗಂಟಿಕೊಳ್ಳುವಷ್ಟು ಅಲ್ಲೇ ಆಟವಾಡುತ್ತಿದ್ದೆವು. ಒಂದಾಟ ಮುಗಿದ ಮೇಲೆ ಇನ್ನೊಂದು, ಕೂತು ಆಡುವ ಆಟ ಮುಗಿದರೆ ನಿಂತಾಟ, ಮತ್ತೆ ಕುಣಿದಾಟ, ಚಪ್ಪರದೇಣಿಯ ಸಿಂಹಾಸನ, Sagani ಸಾರಿಸಿದ ನೆಲವೇ ವೇದಿಕೆ, ಅಡಿಕೆಯ ದಬ್ಬೆಯೇ ಶಿವಧನಸ್ಸು, ವಜ್ರಾಯುಧ, ಶಿವಾಜಿಯ ಕತ್ತಿ. ನಮ್ಮ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ ಕಷ್ಟಪಟ್ಟು Sagani ಸಾರಿಸಿದ ನೆಲವನ್ನು ಕಿತ್ತು ಹೋಯಿತು ಎಂದು ಬೈದರೆ ನಮಗೆ ಪರಮಾನಂದ. ನೋಡಿ, ಇದು ಮಕ್ಕಳ ಚೇಷ್ಟೆ ಬಗ್ಗೆ, ಮುದ್ದು ಮಕ್ಕಳ ಚೇಷ್ಟೆಯ ಬಗ್ಗೆ ಇಲ್ಲಿ ಲೇಖಕರು ವಿಸ್ತರಿಸಿದ್ದಾರೆ. ಬೇಸಿಗೆ ಸಮ್ಮರ್ ಸೀಸನ್ ಬಂದಾಗ ಅಜ್ಜನ ಮನೆಗೆ ಹೋದಾಗ ಸಕಲ ಆಟಗಳನ್ನು ಆಡುವಂಥ ಒಂದು ಹೆಡ್ ಆಫೀಸ್, ಮುಖ್ಯ ಕಚೇರಿಯಾಗಿತ್ತು ಈ Angala. ಅಲ್ಲಿ ಕಣ್ಣು ಮುಚ್ಚಾಲೆ ಆಟ ಆಡ್ತಿದ್ರು, Kambata ಆಡ್ತಿದ್ರು. ಇವೆಲ್ಲ ಆಟಗಳನ್ನು ಆಡ್ತಿರುವಂಥ ಸ್ಥಳ ಆಡಂಬಲ ಅಂದ್ರೆ ಆಟ ಆಡುವಂಥ ಸ್ಥಳವಾಗಿತ್ತು ಅಂಗಳ. ನಮ್ಮ ಕೈಯ ನುಣುಪೆಲ್ಲ ಐಸ್ ಸ್ಪೇಸ್ ಆಡುವ ಕಂಬಗಳಿಗೆ ಮೆತ್ಕೊಳ್ಳುತ್ತೆ. ಕಂಬಗಳೆಲ್ಲ ಹೊರಟೆಲ್ಲ ನಮ್ಮ ಕೈಗಂಟಿಕೊಳ್ಳುವಷ್ಟು ಅಲ್ಲೇ ಆಟ ಆಡ್ತಿದ್ವು ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳು ಕಂಬಗಳಲ್ಲಿ ನೋಡಿ ಜೂಟಾಟ, ಮತ್ತೊಂದು ಆಟ, ಇವೆಲ್ಲ Kambata ಇವೆಲ್ಲ ಆಡ್ತಾ ಇರ್ತಾರೆ. ಒಂದು ಆಟ ಮುಗಿದ್ಮೇಲೆ ಇಂದು ಇನ್ನೊಂದು ಕೂತು ಆಡುವ ಆಟ ಮುಗಿದ್ರೆ ನಿಂತಾಟ, ನಿಂತ್ಕೊಂಡು ಆಡೋದು, ಮತ್ತೆ ಕುಣಿದಾಡೋದು, ಚಪ್ಪರದೇಣಿ ಆಟ, ಹೀಗೆಲ್ಲ Sagani ಸಾರಿಸಿ ನೆಲವೇ ವೇದಿಕೆ ಆಗ್ತಿತ್ತು. ಅಡಿಕೆ ದಬ್ಬಿ ಶಿವಧನಸ್ಸು ಮಾಡ್ಕೊಳ್ತಿದ್ರು. ವಜ್ರಾಯುಧ, ವಜ್ರಾಯುಧ ಅಂದರೆ ಇಂದ್ರನ ಆಯುಧ, ಇಂದ್ರನ ಆಯುಧಕ್ಕೆ ವಜ್ರಾಯುಧ ಅಂತ ಕರೀತಾರೆ. ಶಿವಾಜಿ ಕತ್ತಿ, ನಮ್ಮ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ, ಅವರ ಮಕ್ಕಳು ಕುಣಿಯೋದಕ್ಕೆ ಅವ್ರ ಅಜ್ಜಿ ಭಾಳ ಕಂಗಾಲಾಗ್ತಿದ್ರು, ಕಳವಳ ಪಡ್ತಿದ್ರು. ಕಷ್ಟಪಟ್ಟು Sagani ಸಾರಿಸಿ ನೆಲವೆಲ್ಲ ಕಿತ್ತೋಯ್ತಲ್ಲ ಅಂತ ಬೈತಿದ್ರು. ಆವಾಗ ನಮಗೆ ಪರಮಾನಂದ, ತುಂಬ ಸಂತೋಷ ಆಗ್ತಿತ್ತು ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಏಕೆಂದರೆ ಮಾರನೇ ದಿನ Sagani ಸಾರಿಸುವ ಕೆಲಸ ಎಲ್ಲ ಆಟಗಳಿಗೂ ಮಿಗಿಲು. ಕೊಟ್ಟಿಗೆಯಿಂದ Sagani ಬಾಚಿ ತಂದು ಅದನ್ನು ಬಕೆಟಿನಲ್ಲಿ ಕಲಸಿ ಅದನ್ನು ಹಳೆಯ ಬ್ಯಾಟ್ರಿ ಸೆಲ್ಲು ಗುದ್ದಿ ಒಳಗಿನ ಪುಡಿ ತುಂಬಿ ಅಂಗಳದ ತುಂಬ Sagani ನೀರು ಚೆಲ್ಲಿ ಗುಡಿಸುವ ಮಜವೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮಾರನೇ ದಿನ ಏನು ಮಾಡ್ತಿದ್ರು, ದನ Sagani ತರ್ತಿದ್ರು. Sagani ಅಂತಂದ್ಬಿಟ್ಟು ಅದನ್ನು ಸಾರಿಸಿ ಎಲ್ಲ ಆಟಗಳಿಗೂ ಮಿಗಿಲಾದ ಕೆಲಸ ಆಗ್ತಿತ್ತು. ಕೊಟ್ಟಿಗೆಯಿಂದ ದನಗಳು ಇಟ್ಟಿದಂಥ ಸಗಣಿಯನ್ನು ತಂದು ಬಕೆಟ್ನಲ್ಲಿ ಕಲಸಿ ಅದನ್ನು ಏನು ಮಾಡ್ತೀರಪ್ಪ ಅಂದರೆ ಬಳಿತೀರ. ಅದಕ್ಕೆ ಏನೇನು ಹಾಕ್ತಿದ್ರು ಅಂದರೆ ಬ್ಯಾಟ್ರಿ ಸೆಲ್, ಹಳೆ ಬ್ಯಾಟ್ರಿ ಸೆಲ್ ಇದ್ವಲ್ಲ ಅವನ್ನ ಗುದ್ದಿ ಒಳಗಿನ ಪುಡಿ, ಕಪ್ಪು ಪುಡಿ ಇರುತ್ತಲ್ಲ, ತುಂಬಿ Angala ತುಂಬ Sagani ನೀರು ಚೆಲ್ಲಿ ಗುಡಿಸುವಂಥ ಮಜಾ ಸಂತೋಷವೇ ಹೇಳ್ತೀರ್ದು, ಅಷ್ಟು ಸಂತೋಷ ಆಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಅಂಗಳದ ಚಿತ್ರ ಇದೆ, ಗಮನಿಸಿ. ಮೇ ತಿಂಗಳು ಬಂತೆಂದರೆ ಭರ್ಜರಿ ಕೆಲಸ. ಅಂಗಳದ ಕುರುಚಲು ಕಳೆಯನ್ನೆಲ್ಲ ಕೆತ್ತಿ ನೀಟಾಗಿ ಸೇವ್ ಮಾಡಿದ ಮುಖದಂತೆ ಪಳಪಳಿಸುವಂತೆ ಮಾಡಿದ ಮೇಲೆ ಚಾಪೆಗಳೆಲ್ಲ ಹೊರಬರುತ್ತವೆ. ಕರಿದು ತಿನ್ನುವ, ಹುರಿದು ಮುಕ್ಕುವ ಸಕಲ ವಸ್ತುಗಳಿಗೂ ಸಿದ್ಧಪಡಿಸುವ ಕಾಲ ತಾನೇ ಅದು. ಹಪ್ಪಳ ಸಂಡಿಗೆಗಳನ್ನು ಮಾಡುವವರ ಪಾಲಿನ ಅಮೋಘ ಮಿತ್ರ Angala. ನನ್ನಪ್ಪ ಪ್ರತಿ ವರ್ಷವೂ ಕರ್ತವ್ಯವೆಂಬಂತೆ ಹಲಸಿನ ಕಾಯಿ ಕೊಯ್ಯುವುದು. ಆಮೇಲೆ ನಾವು ಅಣ್ಣ ತಂಗಿ ಅಪ್ಪ ಸೇರಿ ಆ ಹಲಸಿನ ಕಾಯಿಯ ಮೈ ಎಸೆದು ಅಂಗಳದಲ್ಲಿ ಕೆತ್ತಿ ಸೊಳೆಗಳನ್ನು ಬಿಡಿಸುವುದು. ಅಮ್ಮ ಉಳಿದ ಸಕಲ ಸಂಸ್ಕಾರಗಳನ್ನು ನೆರವೇರಿಸಿ ಹಪ್ಪಳ ಮಾಡುವುದು ಹಲವು ವರ್ಷ ನಡೆದು ಬಂದ ಸಂಪ್ರದಾಯ. ಬಿಸಿಲಿಗೆ ನಾಯಿ ಕಾಗೆಗಳನ್ನೋಡಿಸುವ ನೆಪದಲ್ಲಿ ಅಲ್ಲೇ ಕೂತು ಹಸಿ ಹಪ್ಪಳ ತಿನ್ನುವ ರುಚಿಯನ್ನು ಇಲ್ಲಿ ವರ್ಣಿಸಲು ಯಾವ ಪದಗಳು ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇದರರ್ಥ ಮೇ ತಿಂಗಳು ಬಂತೆಂದರೆ ಅಂಗಳಕ್ಕೆ ಬಹಳ ಭರ್ಜರಿ ಕೆಲಸ ಆಗ್ತಿತ್ತು. ಅಂಗಳದಲ್ಲಿ ಕುರುಚಲು ಅಂದರೆ ಚಿಕ್ಕ ಚಿಕ್ಕ ಗರಿಕೆ ಹುಲ್ಲು ಬೆಳೆದಿರೋ ಅಂತ ಕಳೆನೆಲ್ಲ ಕೆತ್ತಿ ನೀಟಾಗಿ ನಾವು ಸೇವೆ ಹೆಂಗೆ ಮಾಡ್ಕೋತೀವಿ ಮುಖಕ್ಕೆ ಹಾಗೆ ಪಳಪಳುವಂತೆ ಮಾಡಿದ್ಮೇಲೆ ಚಾಪೆಗಳನ್ನೆಲ್ಲ ಹೊರ ಬರ್ತವೆ. ಚಾಪೆ ಹಾಸ್ತಿದ್ರು. ಅಲ್ಲಿ ಏನೇನು ಮಾಡ್ತಿದ್ರಪ್ಪ ಅಂದರೆ ಕರಿದು ತಿನ್ನುವ, ಹುರಿದು ಮುಕ್ಕುವ ಸಕಲ ವಸ್ತುಗಳನ್ನು ಸಿದ್ಧಪಡಿಸುವ ಕಾಲ ತಾನೇ ಅದು. ಹಪ್ಪಳ, ಸಂಡಿಗೆಗಳು, ಚಕ್ಲಿ, ಕೋಡ್ಬಳೆ ಇಂಥವನ್ನೆಲ್ಲ ಕರಿತಾ ಇದ್ರು. ಇಲ್ಲಿ ಮುಂದುವರೆದು ಮಳೆಗಾಲದ ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು ಎಲ್ಲವನ್ನು ಕಳಚಿಕೊಂಡು ಆಗಸಕ್ಕೆ ನೇರ ಮುಖ ಮಾಡಿಕೊಳ್ಳಬೇಕಾದ್ದು ಅಂಗಳ ಕರ್ತವ್ಯ. ಮಲೆನಾಡಿನಲ್ಲಾದರೆ ಅಡಿಕೆಯ ಸೋಗೆಗಳು, ಕರಾವಳಿಯಲ್ಲಿ ತೆಂಗಿನ ಮಡಲುಗಳು, ಮತ್ತೆ ಕೊಟ್ಟಿಗೆ ಇಟ್ಟ ಸೇರಿದರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ಲುತ್ತವೆ. ಅಡಿಕೆ ಮರವನ್ನು ಸೀಳಿ ಮಾಡಿದ ಟೆಂಪರರಿ ಕಾಲು ಹಾದಿ ದಣಪೆಯಿಂದ ಮನೆಯವರೆಗೂ ಹೊರಲೋಕದಿಂದ ಒಳನಾಕಕ್ಕೆ ಮಳೆ ನೀರು ಹೆಂಚಿಂದ ಬಿದ್ದು ನೆಲ ಹಾಳಾಗಬಾರದೆಂದು ಕೆಳಗೆ ಮುಚ್ಚಿಕೊಂಡಿರುವ ಸೊಪ್ಪು ಸೋಗೆಗಳು ಮಳೆ ಬರುವಾಗ ಹಿತ್ತಲಿನ ಬಚ್ಚಲ ಮನೆಯ ಸುತ್ತ ಕೂತು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜವನ್ನು ಗೇರು ಬೀಜವನ್ನು ಸುಟ್ಟುಕೊಂಡು ತಿನ್ನುತ್ತಾ ಕುಳಿತಿದ್ರೆ Angala ಅನಾಥ. ನೋಡಿ, ಈ ಅಂಗಳದ ಬಗ್ಗೆ ನಾವು ಸುಮ್ಮನೆ Angala ಅಂತೀವಿ, ಅದೇ ಸುಮ್ಮನೆ Angala ಅಂತೀವಿ. ಈ ಲೇಖಕರು ಎಷ್ಟು ವರ್ಣಿಸಿದ್ದಾರೆ ನೋಡಿ. ಇಲ್ಲಿ ಮಳೆಗಾಲದ ಮೋಡಗಳು, ಮಳೆಗಾಲದಲ್ಲಿ ಮೋಡಗಳು, ಮುಗಿಲಿನಲ್ಲಿರುವ ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು, ಮಳೆಗಾಲದಲ್ಲಿ ಮೋಡಗಳು ಜಾಸ್ತಿ ಇರ್ತವೆ, ಮಳೆ ಜಾಸ್ತಿ ಆಗುತ್ತೆ. ಮೊದಲು ಎಲ್ಲವನ್ನೂ ಕಳಚಿಕೊಂಡು ಆಗಸ, ಆಗಸ ನೋಡಿ, ಆಕಾಶ, sky, ಆಕಾಶಕ್ಕೆ ನೇರ ಮುಖ ಮಾಡಿಕೊಳ್ಳಬೇಕಾದ್ದು ಅಂಗಳದ ಕರ್ತವ್ಯ ಅಂತ ಹೇಳ್ತಾರೆ. ಮಲೆನಾಡಿನಲ್ಲಾದರೆ, ಮಲೆನಾಡಿಗೆ ಹೋದಾಗ, ಮಲೆನಾಡು ಅಂದರೆ ಕೊಡಗು, ಚಿಕ್ಕಮಗಳೂರಿನ ಅರ್ಧ ಭಾಗ, ಹಾಸನದ ಸಕಲೇಶ್ಪುರ ಇದೆಯಲ್ಲ, ಇವೆಲ್ಲ ಮಲೆನಾಡು ಭಾಗಗಳು. ಅಡಿಕೆಯ ಸೋಗೆಗಳು, ಅಡಿಕೆ ಸೋಗೆ ಇರ್ತಾವಲ್ಲ ಅವು ಕರಾವಳಿಯಲ್ಲಿ, ಕರಾವಳಿ ಕೋಸ್ಟಲ್ ಝೋನ್ಗೆ ಹೋದಾಗ ಮಂಗಳೂರು, ಉಡುಪಿ ಇವೆಲ್ಲ ಕರಾವಳಿಯ ಪ್ರದೇಶಗಳು. ತೆಂಗಿನ ಮಡಲುಗಳು ತೆಂಗಿನ ಮಡಲುಗಳು ಮತ್ತು ಕೊಟ್ಟಿಗೆ ಅಟ್ಟ ಕೊಟ್ಟಿಗೆ ಅಟ್ಟ ಸೇರಿದ್ರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ತವೆ. ಅಡಿಕೆ ಮರವನ್ನು ಸೀಳಿ ಮಾಡಿದ ಟೆಂಪರರಿ ಕಾಲುವ ನೋಡಿ, ಅಡಿಕೆ ಮರವನ್ನು ಸೀಳಿ ಮಾಡಿದ ಟೆಂಪರರಿ ಕಾಲುವದಿ ದಣಪೆ ಅಂದರೆ ಗೇಟ್ ಥರ ಮಾಡ್ತಾರೆ ನೋಡಿ ಅಡಿಕೆ ದಿಬ್ಬಿಗಳಲ್ಲಿ, ಅದು ಮನೆಯವರೆಗೂ ಹೊರಲೋಕದಿಂದ ಒಳನಾಕಕ್ಕೆ ಮಳೆ ನೀರು ಹೆಂಚಿಂದ ಬಿದ್ದು ನೆಲ ಹಾಳಾಗಬಾರ್ದು ಕೆಳಗೆ ಮುಚ್ಚಿಕೊಂಡ್ರು ಸೊಪ್ಪು ಸೋಗೆಗಳು ಮಳೆ ಬರುವಾಗ ಹಿತ್ತಲಿನ ಬಚ್ಚಲ ಮನೆಯ ಸುತ್ತ ಕೂತು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜನ್ನು ಗೇರು ಬೀಜನ್ನು ಸುಟ್ಕೊಂಡು ತಿಂತ ಕೊಳ್ತಿದ್ರೆ Angala ಅನಾಹುತ ಆಗುತ್ತೆ, ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ಅಂಗಳದಲ್ಲಿ ಅಚ್ಚರಿಗಳು ಮೂಡುತ್ತವೆ. ಕಳೆದ ಮಳೆಗಾಲದಲ್ಲಿ ಹೂವಾಗಿ ಮರೆತು ಹೋಗಿದ್ದ Nagadali ಗಿಡ ದುತ್ತೆಂದು ಅಲ್ಲೇ ಮೂಲೆಯಲ್ಲಿ ಮತ್ತೆ ಪ್ರತ್ಯಕ್ಷವಾಗಿ ಮಳೆಗೆ ಮುಖವೊಡ್ಡುತ್ತದೆ. ಇನ್ನಾವುದೋ ಡೇರೆ ಹೂವಿನ ಗಿಡ ಗಡ್ಡೆಯಿಂದ ಮೋತಿ ಹೊರ ತೋರಿಸಿ ತಾನೂ ಇದ್ದೇನೆ ಎನ್ನುತ್ತದೆ. ಬಣ್ಣ ಬಣ್ಣದ ಗೌರಿ ಹೂಗಳ ಗಿಡ, ಯಾವುದೋ ಹಕ್ಕಿ ಉಪಕಾರದಿಂದ ಹುಟ್ಟಿದ ಟೊಮೆಟೊ ಗಿಡ, ಭತ್ತದ ಸಸಿ ಎಲ್ಲ ಸಹಬಾಳ್ವೆ ಆರಂಭಿಸುತ್ತವೆ. ಅಂಗಳದಂಚಿನ Dasavala ಗಾಳಿಗೆ ಹಿತ್ತಲೇ ಬಗ್ಗಿ ನಾನು ಇದ್ದೇನೆ ಎನ್ನುತ್ತದೆ. ಮಳೆಗಾಲದಲ್ಲಿ ಅಂಗಳದಲ್ಲಿ ಅಚ್ಚರಿಯಿಂದ ಆಶ್ಚರ್ಯಗಳು ಮೂಡ್ತವೆ. ಕಳೆದ ಮಳೆಗಾಲದಲ್ಲಿ ಹೂವಾಗಿ ಮರೆತು ಹೋಗಿದ್ದ Nagadali ಗಿಡ. Nagadali ಗಿಡ ಅಂದರೆ ಇದು ಹಾವು, ಇದ್ರ ವಾಸನೆಯನ್ನು ಕಂಡ್ರೆ ಈ ಗಿಡದ ವಾಸನೆಯನ್ನು ಹತ್ರಕ್ಕೂ ಬರಲ್ಲ. ನಾಗರಾವಿಗೆ ಅಪ್ರಿಯವಾದ ಗಿಡ ಇದು. ಇದ್ರ ವಾಸನೆ ಕಂಡ್ರೆ ತುಂಬ ಹೆದರುತ್ತೆ, ಬರಲ್ಲ. ಎಲ್ಲರೂ ಸಹ ಮನೆಯ ಮುಂದೆ ಹಾಕಿರ್ತಾರೆ ನೋಡಿ. ಇದನ್ನು ಮಲೆನಾಡು ಭಾಗದಲ್ಲಿ Nagadali ಗಿಡ ಅಂತಾರೆ, ಮೈಸೂರು ಭಾಗದಲ್ಲಿ ಮೊಳಕೆ ಸೊಪ್ಪಿನ ಗಿಡ ಅಂತ ಕರೀತಾರೆ. ದುತ್ತೆಂದು ಅಲ್ಲೇ ಮೂಲೆಯಲ್ಲಿ ಮತ್ತೆ ಪ್ರತ್ಯಕ್ಷವಾಗಿ ಮಳೆಗೆ ಮುಖ ಒಡ್ಡುತ್ತೆ. ಅಂದರೆ ಒಣಗೋಗಿರುವಂಥ Nagadali ಗಿಡ ಮತ್ತೆ ಚಿಗುರು ಹೊಡೆದು ಬೆಳೀತದೆ ಅಂತ ಇದರ ಅರ್ಥ. ಇನ್ನೊಂದೆಡೆ ಡೇರೆ ಹೂವಿನ ಗಿಡ ಗಡ್ಡೆಯಿಂದ ಮೋತಿ ಹೊರ ತೋರಿಸಿ ತಾನು ಇದ್ದೇನೆ ಎನ್ನುತ್ತೆ. ಡೇರೆ ಹೂವಿನ ಗಿಡವು ಸಹ ಚಿಗುರುತ್ತೆ. ಬಣ್ಣ ಬಣ್ಣದ ಗೌರಿ ಹೂಗಳ ಗಿಡ, ಯಾವುದೋ ಹಕ್ಕಿ ಉಪಕಾರದಿಂದ ಹುಟ್ಟಿದ ಒಂದು ಟೊಮೆಟೊ ಗಿಡ. ಅಂದರೆ ಹಕ್ಕಿಗಳು ಟೊಮೆಟೊ ಹಣ್ಣನ್ನು ತಿಂದ್ಬಿಟ್ಟು ಅಲ್ಲಿ ಮೂತ್ರ ಮಾಡಿದಾಗ ಬೀಜಗಳು ಉದುರಿರ್ತವೆ, ಅದರಿಂದ ಹುಟ್ಟಿದ ಗಿಡಗಳು. ಭತ್ತದ ಸಸಿ ಎಲ್ಲ ಸಹಬಾಳ್ವೆ ಆರಂಭಿಸ್ತವೆ ಅಂತ ಹೇಳ್ತಾರೆ. ಅಂಗಳದ ಆಚಿನ Dasavala ಗಾಳಿಗೆ ಇತ್ತಲೇ ಬಗ್ಗಿ ನಾನು ಇದ್ದೇನೆ ಅಂತೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕರಾವಳಿಯ ಮಳೆಗಾಲದಲ್ಲಿ ಮನೆ ಬಾಗಿಲಿಗೆ ಬರುವ ಆಟಿ ಕಳಂಜವೆಂಬ ಆಟಿ ಕಳಂಜವೆಂಬ ಜನಪದ ನೃತ್ಯದ ಸೊಗಸು, ಮಳೆಯ ಸದ್ದನ್ನು ಮೀರಿಸುವ ನೇಜಿ ನೀಡುವ ಹೆಂಗಸರ ಚಹಾದ ಜೊತೆಗಿನ ಕಿಲಕಿಲವು ನಡೆಯುವುದು ಅಂಗಳದಲ್ಲಿ. ಪತ್ರೋಡೆಗಳಾಗಿ ನಮ್ಮ ಜಿಹ್ವಾ ಚಾಪಲ್ಯವನ್ನು ತೀರಿಸುವ ಕೆಸುವಿನೆಲೆಗಳ ಜನನವೂ ಇಲ್ಲಿಯೇ. ಬಣ್ಣ ಬಣ್ಣದ ಅಣಬೆಗಳು, ದಾರಿ ತಪ್ಪಿ ಬರುವ ದೊಡ್ಡ ಕಪ್ಪೆಗಳು ಅಂಗಳವನ್ನು ಅಲಂಕರಿಸುತ್ತವೆ. ಇನ್ನು ಮುತ್ತೈದೆ ಹಣೆಗೆ ತಿಲಕ ಇಟ್ಟಂತೆ ಅಂಗಳಕ್ಕೆ ತುಳಸಿ ಕಟ್ಟೆ, ರಾತ್ರಿ ಆ ಕಟ್ಟೆಯಲ್ಲಿ ಮಿನುಗುವ ಪುಟ್ಟ ದೀಪವು ಅಂಗಳದ ನಕ್ಷತ್ರ.
ಮಳೆಗಾಲದಲ್ಲಿ ತುಳಸಿಯ ದೀಪಕ್ಕೆ ಹೊಸ್ತಿಲೇ ಆಸರೆ. ಮಳೆ ಕಳೆದ ಮೇಲೆ ಬರುವ ಹಬ್ಬಗಳ ಜೊತೆಗೆ ಮತ್ತೆ ಅಣತೆಗೆ ತುಳಸಿ ಕಟ್ಟೆಯ ಸಖ್ಯ ಮರಳಿ ದೊರಕುತ್ತದೆ. Deepavali Tulasi pooje, ಉತ್ಥಾನ ದ್ವಾದಶಿಯ ತುಳಸಿ ಮದುವೆಯ ಅಂಗಳದೇ ಪಾರುಪತ್ಯ. ಇಲ್ಲಿ ಕರಾವಳಿಯಲ್ಲಿ ಬಂದಾಗ, ಮಂಗಳೂರು ಭಾಗದಲ್ಲಿ ಬಂದಾಗ ಮಳೆಗಾಲದಲ್ಲಿ ಮನೆಯ ಬಾಗಿಲಿಗೆ ಬರುವ ಆಟಿ ಕಳಂಜವೆಂಬ ಒಂದು ಜನಪದ ನೃತ್ಯ ಅಲ್ಲಿ ತುಂಬ ಸೊಗಸಾಗಿರುತ್ತೆ ಅಂತ ಹೇಳ್ತಾರೆ. ಮಳೆ ಸದ್ದನ್ನು ಮೀರಿಸುವ ನೇಜಿ ಅಂದರೆ ಹೆಂಗಸರು ಭತ್ತವನ್ನು ನಾಟಿ ಮಾಡುವಂಥ ಒಂದು ಸಂದರ್ಭ. ನಡುವೆ ಹೆಂಗಸರ ಚಹಾದ ಅಂದರೆ ಟೀ ಕುಡಿಯುವ ಜೊತೆಗಿನ ಕಿಲಕಿಲ ಅಂದರೆ ಅವ್ರು ಮಾತಾಡೋದು, ನಗೋದು ಇವೆಲ್ಲ ಅಂಗಳದಲ್ಲಿ ನಡೆಯುತ್ತೆ. ಪತ್ರೋಡೆಗಳು, ಅಲ್ಲಿ ಪತ್ರೋಡೆಗಳು ನಮ್ಮ ಕಡೆ ವಡೆಗಳನ್ನು ಮಾಡಿದರೆ ಅಲ್ಲಿ ಪತ್ರೊಡೆಗಳನ್ನು ಮಾಡ್ತಾರೆ ಮಂಗಳೂರು ಕಡೆ. ನಮ್ಮ ಜಿಹ್ವಾ ಚಾಪಲ್ಯ, ಜಿಹ್ವಾ ಅಂದರೆ ನಾಲಿಗೆ ಚಪಲತೆಯನ್ನು ತೀರಿಸುವ ಕೆಸುವಿನ ಎಲೆಗಳ ಜನನ ಇಲ್ಲಾಗುತ್ತೆ. ಅಂದರೆ ಪತ್ರೋಡೆಗಳನ್ನು ಮಾಡುವುದಕ್ಕೆ ಕೆಸುವಿನ ಎಲೆಗಳನ್ನು ಉಪಯೋಗಿಸ್ತಾರೆ. ಇಲ್ಲಿ ಹುಟ್ಟುವ ಅಂಗಳದಲ್ಲಿ ಅಂತ ಹೇಳ್ತಾರೆ. ಬಣ್ಣ ಬಣ್ಣದ ಅಣಬೆಗಳು, ದಾರಿ ತಪ್ಪಿ ಬರುವ ದೊಡ್ಡ ಕಪ್ಪೆಗಳು ಅಂಗಳವನ್ನು ಅಲಂಕರಿಸ್ತವೆ. ಅಂದರೆ ಕಪ್ಪೆಗಳು ವಟ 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 ಅಂತ ಅಲ್ಲಿ ಸೇರ್ಕೋತವೆ. ಇನ್ನು ಮುತ್ತೈದೆ ಹಣೆಗೆ ತಿಲಕ ಇಟ್ಟಂತೆ ಅಂಗಳಕ್ಕೆ ತುಳಸಿ ಕಟ್ಟೆ ಇರುತ್ತೆ. ರಾತ್ರಿ ಆ ಕಟ್ಟೆಯಲ್ಲಿ ಪು ಮಿನುಗು ಅಂದರೆ ಪುಟ್ಟ ದೀಪ, ದೀಪವನ್ನು ಹಚ್ಚಿ ಆ ತುಳಸಿ ಕಟ್ಟೆಯನ್ನು ಪೂಜೆ ಮಾಡ್ತಾರೆ. ಅದು ನಕ್ಷತ್ರದಿಂದ ಕಾಣುತ್ತೆ ಅಂಗಳದಲ್ಲಿ ಅಂತ ಹೇಳ್ತಿದ್ದಾರೆ ಲೇಖಕರು. ಮಳೆಗಾಲದಲ್ಲಿ ತುಳಸಿಯ ದೀಪಕ್ಕೆ ಹೊಸ್ತಿಲೇ ಆಸರೆ. ಮಳೆಗಾಲದಲ್ಲಾದರೆ ತುಳಸಿ ದೀಪವನ್ನು ಹೊಸ್ತಿಲಲ್ಲಿ ಆಶ್ರಯ ಪಡ್ಕೊಂಡಿರುತ್ತೆ. ಮಳೆ ಕಳೆದ ಮೇಲೆ ಬರುವ ಹಬ್ಬಗಳ ಜೊತೆಗೆ ಹಣ ಮತ್ತೆ ಹಣ ಹಣತೆಯ ತುಳಸಿ ಕಟ್ಟೆಯ ಸಖ್ಯ ಮರಳಿ ಅಂಗಳದಲ್ಲಿ ದೊರಕುತ್ತೆ. Deepavali ಯಲ್ಲಿ Tulasi pooje ಮಾಡೋದು, ಉತ್ಥಾನ ದ್ವಾದಶಿಯ ತುಳಸಿ ಮದುವೆಗೆ ಅಂಗಳದ್ದೇ ಒಂದು ಪಾರುಪತ್ಯ. ಮದುವೆ ಮಾಡಬೇಕಾದ್ರೂ ಸಹ ಅಂಗಳವೇ ಮುಖ್ಯವಾಗಿರುತ್ತೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಮಲೆನಾಡಿನಲ್ಲಿ ಬಹಳ ಮದುವೆಗಳ ಮಂಟಪಗಳಿಗೆ ಅಂಗಳವೇ ಆಶ್ರಯದಾತ. ಮದುವೆಯ ಸಮಸ್ತ ತಯಾರಿಗಳಿಗೂ ಅಂಗಳವೇ ಗತಿ. ಪಕ್ಕದ ಮನೆ ಅಂಗಳದಲ್ಲೇ ಬಾಳೆ ಎಲೆಗಳನ್ನು ಕ್ಲೀನು ಮಾಡಿ ತರಕಾರಿ ಕೊಚ್ಚಿದರೆ ಮತ್ತೊಂದು ಮನೆಯ ಅಂಗಳದಲ್ಲಿ ಊಟದ ತಯಾರಿ. ಇನ್ಯಾರದ್ದೋ ಹಿತ್ತಲಲ್ಲಿ ಅಡುಗೆ. ಗೃಹ ಪ್ರವೇಶವೆಂಬ ಗಂಡಿನ ಮನೆಯ ಸಂಭ್ರಮಕ್ಕೆ ಮತ್ತೆ ಅಂಗಳವೇ ಸಾಕ್ಷಿಯಾಗುತ್ತೆ. ಹೆಣ್ಣಿನ ಹೊಸ ಬದುಕು ಆರಂಭವಾಗುವುದು ಇಲ್ಲಿ ಅಲ್ಲೇ. ಹೊಸ ಊರು, ಹೊಸ ಜಾಗ, ಹೊಸ ಮಂದಿಯ ಮಧ್ಯೆ ಪ್ರಾಯಶಃ ಆ Angala ಮಾತ್ರವೇ ಹಳೆಯದು ಎನ್ನಿಸುವುದೋ ಏನು. ಮಾರನೇ ದಿನ ಬೆಳ್ ಚಳಿ ಬೆಳಗಲ್ಲಿ ಅಂಗಳದಲ್ಲಿ ರಂಗೋಲಿಯ ಚಿತ್ರಗಳನ್ನು ಬಿಡಿಸುತ್ತಾ ನವವಧುವು ತಾನೇ ಚಿತ್ರವಾಗುವ ಸೋಜಿಗವೂ ನಡೆಯುತ್ತದೆ. ಅಡಿಕೆ ಕೊಯ್ಲಿನ ಸಮಯದಲ್ಲಿ ಮಲೆನಾಡಿನಲ್ಲಿ ಹಸಿರು ಹಳದಿ ಅಡಿಕೆಗಳ ರಾಶಿ ರಾಶಿ ಗೊಂಚಲುಗಳು ಅಂಗಳವನ್ನು ತುಂಬಿಕೊಳ್ಳುವ ಪರಿಯೇ ಚಂದ ಅಂತ ಹೇಳ್ತಾ ಇದ್ದಾರೆ. ಊರ ಮಂದಿಯೆಲ್ಲ ಒಂದಾಗಿ ಹಗಲೆನ್ನದೆ ರಾತ್ರಿ ಎನ್ನದೆ ಆ ಅಡಿಕೆಗಳನ್ನು ಸುಲಿಯುವ ಸಂಭ್ರಮಕ್ಕೆ ಸಾಟಿಯೇ ಇಲ್ಲ. ಅಂಗಳದ ಆಚೆಗೆ ಅದೇನೇ ಆಗಿದ್ದರೂ ಒಳಗೆ ಬಂದು ಕೂತ ಮೇಲೆ ಎಲ್ಲರೂ ಒಂದೇ. ಇಲ್ಲಿ ವಿದೇಶಿ software company ಯಲ್ಲಿ ಕೆಲಸ ಮಾಡುತ್ತಿರುವ, ವಾರಾಂತ್ಯದಲ್ಲಿ ಊರಿಗೆ ಬಂದ ಮನೆ ಮಗನು ಆಳು ಮಗನು ಒಟ್ಟಿಗೆ ಅಡಿಕೆ ಸುಲಿಯುತ್ತಿರುತ್ತಾರೆ. ಜಗದ ಸುದ್ದಿಗಳನ್ನೆಲ್ಲ ಹೇಳುತ್ತಾ ಏನೇನೋ ಹರಟೆ ಹೊಡೆಯುತ್ತಿದ್ದರೂ ಕೈಗಳು ಮಾತ್ರ ಯಾಂತ್ರಿಕವಾಗಿ ರಾಶಿಯಿಂದ ಅಡಿಕೆ ಇಕ್ಕಿ ಸುಲಿದು ಡಬ್ಬ ತುಂಬಿಸುವ ಆ ಚಾಕಚಕ್ಯತೆಯನ್ನು ನೋಡಲೆರಡು ಕಣ್ಣುಗಳು ಸಾಲವು ಅಂಗಳದಲ್ಲಿ ಅಂತ ಶ್ರೀನಿಧಿಯವರು ಹೇಳ್ತಾ ಇದ್ದಾರೆ. ಈ ಭಾಗದಲ್ಲಿ ಶ್ರೀನಿಧಿಯವರು ಅಂಗಳದ ಬದಲು ಬೇರೆಯದು ಆಕ್ರಮಿಸ್ಕೊಳ್ಳುತ್ತಿರೋದ್ರ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸ್ತಾ ಹೇಳ್ತಾ ಇದ್ದಾರೆ. ಬದಲಾವಣೆ ಎಂಬ ಜಗದ ನಿಯಮ ಅಂಗಳಕ್ಕೂ ಅನ್ವಯಿಸುತ್ತದೆ. Sagani ಅಂಗಳವನ್ನು ಇಂಟರ್ಲಾಕ್ಗಳು ನಿಧಾನವಾಗಿ ಬಂಧಿಸುತ್ತಿವೆ. ಮಣ್ಣು ಪಾಗಾರವನ್ನು ಇಟ್ಟಿಗೆ ಸಿಮೆಂಟ್ಗಳು ತಿಂದು ಹಾಕಿವೆ. ಪಗಾರ ಅಂತ ಇದೆ ನೋಡಿ, ಸುತ್ತುಗೋಡಿ ಬೇಲಿ ಅಂತೀವಲ್ಲ ಅದು. ಇಟ್ಟಿಗೆ ಸಿಮೆಂಟ್ಗಳು ತಿಂದು ಹಾಕಿವೆ. ಇಟ್ಟಿಗೆ ಸಿಮೆಂಟನ್ನು ಬಳಸ್ತಿದ್ರೆ ಸ್ವಚ್ಛಂದ ಬೇರು ಬಿಟ್ಟಿದ್ದ ಹೂ ಗಿಡಗಳಿಗೂ ಶಿಸ್ತು ಕಲಿಸಲು ಇದೀಗ ಕುಂಡಗಳು ಬಂದಿವೆ. ಪಾಟ್ಗಳಲ್ಲಿ ಗಿಡಗಳನ್ನ ಹಾಕ್ತಾರೆ. ಅಂಗಳದ ಹುಲಿ ದನದ ಆಟವು ಮೊಬೈಲ್ ಫೋನಿಗೆ ವರ್ಗಾವಣೆಯಾಗಿದೆ. ಅಂಗಳದಲ್ಲಿ ಹುಲಿ ದನದ ಆಟ ಆಡ್ತಿದ್ರಲ್ಲ, ಅದನ್ನು ಎಲ್ಲರೂ ಸಹ ಈಗ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಮೊಬೈಲ್ ಫೋನ್ನಲ್ಲಿ ಆಟ ಆಡ್ತಾರೆ. Deepavali ಎಂದು ತಿರುಗುವ ನೆಲಚಕ್ರಕ್ಕೆ ಸಿಮೆಂಟಿನ ಅಂಗಳದಲ್ಲಿ ಹೊಸ ವೇಗ ಸಿಕ್ಕಿದೆ. ಅಂದರೆ Deepavali ಎಂದು ತಿರುಗುವಂಥ ನೆಲಚಕ್ರ ಇತ್ತು, ಅದಕ್ಕೆ ಸಿಮೆಂಟಿನಲ್ಲಿ ಅಂಗಳವನ್ನು ಮಾಡಿದರೆ ಹೊಸ ವೇಗ ದಕ್ಕಿದೆ ಅಂತ ಲೇಖಕರು ಹೇಳ್ತಾ ಇದ್ರು. ಮಳೆ ಬಂದಾಗ ಅಮ್ಮನೀಗ ತಗಡು ಚಪ್ಪರದ ಕೆಳಗೆ ತೊಯ್ಯದೆ ನಡೆಯುತ್ತಾಳೆ. ಯಾಕೆ? ಸಿಮೆಂಟ್ ಹಾಕಿರೋದ್ರಿಂದ ಅವಳು ಕಾಲು ಗಲೀಜಾಗಲ್ಲ. ಮೇಲೆ ಇದನ್ನು ಚಾವಣಿನೂ ಸಹ ಹಾಕಿದ್ದಾರೆ. ಅಂಗಳದ ಕಳೆ ತೆಗೆದು ತೆಗೆದು ನಡುಬಾಗಿದ್ದ ಅಜ್ಜನೀಗ ಕೋಲು ಹಿಡಿದು ನೆಟ್ಟಗಾಗಿದ್ದಾನೆ. ಏದುಸಿರು ಬಿಡುತ್ತ Angala ಚಂದ ಕಾಣಬೇಕೆಂದು ಗುದ್ದಲಿ ಹಿಡಿದು ನೆಲ ಕಿತ್ತುತ್ತಿದ್ದ ಅಪ್ಪ ಆರಾಮ ಕುರ್ಚಿಯಲ್ಲಿ ಕೂತಿದ್ದಾನೆ. ಅಂಗಳವನ್ನು ಬಂಧಿಸಿದ ಕಾಂಪೌಂಡು ಗೋಡೆಯ ಮೇಲೆ ಅಳಿಲು ಕೂತು ಬಿಸಿಲು ಕಾಯಿಸಿಕೊಳ್ಳುತ್ತಿದೆ. ಧೂಳು ಕೆಸರುಗಳು ಅದರಾಚೆಗೆ ಉಳಿದಿವೆ. ಹಬ್ಬಕ್ಕೆಂದು ಮನೆಯ ಸುತ್ತ ಹಚ್ಚಿದ ದೀಪ ಸಾಲುಗಳನ್ನು ಅಂಗಳವು ಮುಸುಕಾಗಿ ಪ್ರತಿಫಲಿಸುತ್ತಾ ತಾನೂ ಪ್ರಜ್ವಲಿಸುತ್ತಿದೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಅಂದರೆ ನಾಗರಿಕತೆ, ತಂತ್ರಜ್ಞಾನ ಬೆಳೆದಂಗೆ ಬೆಳೆದಂಗೆ ಹಳೆಯದೆಲ್ಲ ನಾವು ಮರಿತಾ ಇದ್ದೀವಿ ಹಾಗೂ ಹೊಸತನಕ್ಕೆ ನಾವು ಒಳಗಾಗ್ತಾ ಇದ್ದೀವಿ. ಹಾಗೆ ಅಂಗಳವನ್ನು ಮರೆಯಬಾರದು ಅಂತ ಹೇಳಿ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.